ಅವಶ್ಯಕತೆ ಇಲ್ಲ. ನಮಗೆ ಅವಶ್ಯಕತೆ ಇರೋದು ಬೇರೋಜ್ಗಾರಿ, ನಿರುದ್ಯೋಗ ಸಮಸ್ಯೆ. ನಮ್ಮ ಎರಡು ಹೊತ್ತಿನ ಅನ್ನಕ್ಕೆ ನಾವು ಇವತ್ತು ಬೇಡಿಕೆ ಬೇಡ್ತಾ ಇದ್ದೇವೆ. ಇವತ್ತು ನಮಗೆ ಬೇಕಾಗಿರೋದು ಮೂರ್ತಿ, ಮನ್ ಮಂದಿರ, ಒಂದು ಸ್ಟ್ಯಾಚ್ಯೂಗಳದಲ್ಲ. ಅದಕ್ಕಾಗಿ ನಾನು ಹೆಚ್ಚಿಗೆ ಸಮಯ ತಗೊಳ್ಳೋದಿಲ್ಲ, ಇನ್ನೂ ಬಹಳ ಜನ ಮಾತಾಡೋರಿದ್ದಾರೆ. ಬಂಧುಗಳೇ, ಈಗಾಗಲೇ ಬಸವೇಶ್ವರ ಯಾತ್ ನೀರಾವರಿಯನ್ನು ನಮ್ಮ ಸಿದ್ದರಾಮಣ್ಣ ಸಾಹೇಬರೇ ಆ ಹದಿನೇಳರಲ್ಲಿ ಅದಕ್ಕೆ ಚಾಲನೆ ಕೊಟ್ಟಿದ್ರು. ಇನ್ನು ಯಾವುದೇ ಅದಕ್ಕೆ ಈಗಾಗಲೇ ಹದಿಮೂರು ನೂರ ಅರವತ್ತ್ಮೂರು ಕೋಟಿಗಳನ್ನು ಬಿಡುಗಡೆ ಮಾಡಿದ್ವಿ. ಇನ್ನೂ ಎರಡು ನೂರ ಎಂಬತ್ತು ಕೋಟಿಗಳ ಅವಶ್ಯಕತೆ ಇರುವುದರಿಂದ ಇದು ಯಾವುದೇ ಪರಿಸ್ಥಿತಿಯಲ್ಲಿ ಜುಲೈದಲ್ಲಿ ಆ ಬಸವೇಶ್ವರ ಯಾತ್ ನೀರಾವರಿ ಪ್ರಾರಂಭ ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾದೈತಿ. ಜೊತೆಗೆ ಇಪ್ಪತ್ತ್ಮೂರು ಕೆರೆಗಳನ್ನು ಒಂದು ನೂರ ಅರವತ್ತ್ಮೂರು ಕೋಟಿಯ ಇಪ್ಪತ್ತ್ಮೂರು ಕೆರೆಗಳ ತುಂಬುವಂಥ ಯೋಜನೆಗೆ ಈಗಾಗಲೇ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಆಡಳಿತ ಅನುಮೋದನೆಯನ್ನು ಕೊಟ್ಟಿದ್ದರು. ವರ್ಕ್ ಆರ್ಡರ್ ಕೊಡೋದು ಮಾತ್ರ ಬಾಕಿ ಇದೆ. ಅದು ಇಪ್ಪತ್ತ್ಮೂರು ಕೆರೆಗಳನ್ನು ತುಂಬುವಂಥ ಯೋಜನೆಗಳನ್ನು ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಮುಂದಿನ ದಿನಮಾನಗಳಲ್ಲಿ ಎರಡು ಮೂರು ತಿಂಗಳಲ್ಲಿ ಪ್ರಾರಂಭ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾದೈತಿ. ಈಗ ನಮ್ಮ ನದಿ ಬತ್ತಿ ಹೋಗೈತೆ ಸರ್. ನದಿ ಬ ಬರ್ತಾ ಪ್ರತಿ ಸಲ ನದಿ ಬತ್ತಿ ಹೋಗೋದ್ರಿಂದ ಈ ಭಾಗದ ನಾವೆಲ್ಲ ಜನ ಇಲ್ಲಿ ಚಿಕ್ಕೋಡಿ ತಾಲೂಕಾ, ಅತ್ ಕಾಗವಾಡ ತಾಲೂಕಾ, ಅಥಣಿ ತಾಲೂಕಾ, ಜಮಖಂಡಿ ತಾಲೂಕಾ, ರಾಯಬಾಗ್, ಕೂಡ್ಚಿ ಈ ಎಲ್ಲ ಮತಕ್ಷೇತ್ರದ ಜನರಿಗೆ ಬಹಳ ತೊಂದರೆ ಆಗ್ತಿದೆ. ಅದಕ್ಕಾಗಿ ಈ ಮಹಾರಾಷ್ಟ್ರದಿಂದ ಒಂದು ಕೊಯ್ನಾದವ್ರ ನೀರಿನಿಂದ ನಮಗೆ ನೀರು ಬಿಡ್ಕೊಳ್ಳುವಂಥ ಒಂದು ಒಪ್ಪಂದನ ನಾವು ಮಾಡ್ಕೊಳ್ಳೇಬೇಕಾಗೈತಿ. ಅವ್ರಿಗೆ ನಾವು ಜತ್ ತಾಲೂಕಾ ಮತ್ತು ಅಕ್ಕಲಕೋಟೆಗೆ ನಾವು ನೀರು ಕೊಟ್ಟದ್ದಾದ್ರೆ ಅವರು ನಮಗೆ ಮಾರ್ಚ್, ಏಪ್ರಿಲ್ ಮತ್ತು ಮೇದಲ್ಲಿ ಪ್ರತಿ ವರ್ಷ ನಮಗೆ ನೀರು ಬಿಡುವಂತ ಒಂದು ಒಪ್ಪಂದಕ್ಕೆ ಅವ್ರು ರೆಡಿ ಆಗಿದ್ದಾರೆ. ಅದಕ್ಕಾಗಿ ನಾವು ಇಲ್ಲಿ ಹೆಚ್ಚಿಗೆ ಮುತುವರ್ಜಿ ವಹಿಸಿ ಆ ಮುಂದಿನ ದಿನಮಾನಕ್ಕೆ ಆ ಒಪ್ಪಂದವನ್ನು ಮಾಡಿದ್ದಾದ್ರೆ ನಮಗೆ ಯಾವುದೂ ಪರಿಸ್ಥಿತಿಯಲ್ಲಿ ನದಿಗೆ ಎಂದೂ ನೀರು ಕಡಿಮೆ ಬೀಳೋದಿಲ್ಲ ಅನ್ನುವಂಥನ್ನು ಮತ್ತು ನೀವು ನಿಮ್ಮ ಇದರಲ್ಲಿ ನಾನು ಒಪ್ಪಂದ ಮಾಡಿ ಮುಂದಿನ ಬೇಸಿಗೆಯಲ್ಲಿ ನಾವು ಅವ್ರಿಗೂ ಮಹಾರಾಷ್ಟ್ರದಿಂದ ನೀರು ಬಿಡಿಸುವಂಥ ಮಾಡ್ತೀವಿ ಅನ್ನುವಂಥ ಆಶ್ವಾಸನೆ ಈ ಸಂದರ್ಭದಲ್ಲಿ ನಾವು ಕೊಡ್ಬೇಕಂತ ಹೇಳಿ ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ನಮ್ಮ ಜನತೆಯ ಪರವಾಗಿ ಕೇಳ್ತಾ ಇದ್ದೀನಿ. ಅಲ್ಲದೆ ಇವತ್ತು ನಮ್ಮಲ್ಲಿ ಐನಾಪುರದಲ್ಲಿ ಪಟ್ಟಣ ಪಂಚಾಯಿತಿಯಲ್ಲಿ ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಅಂತ ತೆರೆದಿದ್ದೇವೆ. ನಾವೆಲ್ಲ ಮಹಾರಾಷ್ಟ್ರದ ಬಾರ್ಡರ್, ಕೊನೆಯ ಕರ್ನಾಟಕ ಬಾರ್ಡರ್ ಇಲ್ಲಿ. ಅದಕ್ಕಾಗಿ ನಾವು ಶಿಕ್ಷಣದಿಂದ ಭಾಳ ವಂಚಿತ ಆಗಿರೋದು. ನಮ್ಮಲ್ಲಿ ಎಲ್ಲೂ ಪಾಲಿಟಿಕಲ್ ಕಾಲೇಜ್ಗಳು ಮತ್ತು ಮೆಡಿಕಲ್ ಕಾಲೇಜ್ಗಳನ್ನು ನೀವು ಹಂತ ಹಂತವಾಗಿ ಕೊಟ್ಟಿದ್ದಾದ್ರೆ ನಮ್ಮ ಜನ ಶಿಕ್ಷಣದಿಂದ ವಂಚಿತರಾಗೋದಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಮ್ಮ ಜನರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಅದರ ಜೊತೆಗೆ ಕೆಲವು ನಮ್ಮಲ್ಲಿ ಕರೆಂಟ್ ಅದೊಂದು ಭಾಳ ಪ್ರಾಬ್ಲಮ್ ಆಗಿದೆ ಸರ್. ನಾವಿಲ್ಲಿ ಬಾರ್ಡರ್ದಿಂದ ಇರೋದ್ರಿಂದ ನಮಗೆ ಕರೆಂಟ್ ಆರು ತಾಸು ಏಳು ತಾಸು ಕೊಡ್ತದೆ. ಈಗ ಅನ್ಕ ನದಿ ಕಡೆ ಕರೆಂಟ್ ಈಗ ಎರಡು ತಿಂಗಳಿಂದ ನಮಗಿಲ್ಲಿ ವಿದ್ಯುತ್ತನೇ ಇಲ್ಲ. ನಮ್ಮ ಜನ ನದಿ ಕಡದವ್ರು ಎಲ್ಲರೂ ತಮ್ಮ ಬೆಳೆ ಬೆಳೆಗಳೆಲ್ಲ ಹಾಳು ಮಾಡ್ಕೊಂಡು ಸಾಯ್ತಾ ಇದ್ದಾರೆ. ಅದಕ್ಕಾಗಿ ಈ ಕರೆಂಟನ್ನು ನಮಗೆ ಕೊಡಿಸುವಂಥ ವ್ಯವಸ್ಥೆ ಮುಂದಿನ ದಿನಮಾನದಲ್ಲಿ ಮಾಡಬೇಕು. ಈಗಾಗಲೇ ನೀವು ಆದೇಶ ಮಾಡಬೇಕು. ಇಲ್ಲಿ ಏಳು ತಾಸು ಏನು ಪ್ರತಿದಿನ ಕೊಡ್ತೀರಿ, ಆ ಏಳು ತಾಸು ನಮಗೆ ಕರೆಂಟನ್ನು ಕೊಡುವಂಥ ವ್ಯವಸ್ಥೆ ನಾಳಿಂದ ಆಗಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ಕೋತಾ ಇದ್ದೀನಿ.
ಜೊತೆಗೆ ಸರ್ ಇಲ್ಲೆಲ್ಲ ಮೂವತ್ ಒಂದು ಸರ್ ಲಕ್ಷ್ಮಣ ಒಂದು ಸರ್ ಮೂವತ್ತ್ಮೂರು ಕೆ ವಿ ಸ್ಟೇಷನ್ಗಳಿದಾವೆ ಸರ್ ಎಲ್ಲ. ಅದರಿಂದ ಕರೆಂಟ್ ತೊಂದರೆ ಆಗ್ತೈತಿ. ಇಲ್ಲಿ ನೂರ ಹತ್ತು ಕಿಲೋ ಕೆ ವಿ ಸ್ಟೇಷನ್ಗಳು ಮಾಡಿದ್ದಾದ್ರೆ ನಮಗೆ ರೈತರಿಗೆ ಕರೆಂಟ ಪೂರ್ತಿ ನಾವು ಕೊಡ್ಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಸಿ, ಇವತ್ತು ಭಾಳ ಇನ್ನೂ ಮಾತಾಡಬೇಕಾಗಿತ್ತು, ಆದರೆ ಇಲ್ಲಿ ಸಮಯ ಭಾಳ ಈಗಾಗಲೇ ಭಾಳ ಟೈಮ್ ಆಗಿದೆ, ಅದಕ್ಕೆ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗುವುದಿಲ್ಲ. ಮತ್ತೆ ನಾನು ನಿಮ್ಮ ಪ್ರತಿಯೊಂದು ಹಳ್ಳಿಗಳಿಗೆ ಬರ್ತೇವೆ, ನಾನು ಲಕ್ಷ್ಮಣ ಸವದಿ ಅವರು. ಅದಕ್ಕಾಗಿ ಇಲ್ಲಿ ಹೆಚ್ಚಿಗೆ ಒತ್ತನ್ನು ಉಪಮುಖ್ಯಮಂತ್ರಿ ಮತ್ತು ಮಂತ್ರಿ ಮುಖ್ಯಮಂತ್ರಿಗಳಿಗೆ ಕೊಡೋಣ ಅನ್ನುವಂಥ ಮಾತನ್ನು ಹೇಳ್ತಾ, ಇಲ್ಲಿ ನಮಗೆ ಎಲ್ಲರಿಗೂ ನೀವು ಬಂದು ಶಾಂತ ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಲು ಸಹಕಾರ ಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಸಿದ್ದರಾಮಯ್ಯನವರೇ, ನಮ್ಮ ಪಕ್ಷದ ಅಧ್ಯಕ್ಷರು ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್ ಅಣ್ಣನವರೇ, ಅವರಿವರನ್ನದೇ ಸಮಯದ ಅಭಾವ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ನಮ್ಮ ಮಂತ್ರಿ ಮಹೋದಯರೇ, ಎಲ್ಲ ಶಾಸಕ ಮಿತ್ರರೇ, ಸುರೇಶ್ ಅಣ್ಣ ಬೈರತಿ ಅವರೇ, ಮಾಜಿ ಮನ್ ಮಂತ್ರಿಗಳು ಮತ್ತು ಮಾಜಿ ಮುಕ್ ಶಾಸಕರೇ, ನೆರೆದಂಥ ಎಲ್ಲ ಮತದಾರ ಬಂಧುಗಳೇ.